Tumakuru sub registrar ಕಚೇರಿಯಲ್ಲಿ ಹೈಡ್ರಾಮಾ. ಭೂಮಿ ನೋಂದಣಿ ವಿಚಾರ ಕೈ ಕಮಲ ನಾಯಕರ ಹೊಯ್ಕೈ. ಪೊಲೀಸರ ಜೊತೆಯೂ ನೂಕಾಟ ತಳ್ಳಾಟ. ರಾಜಣ್ಣ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್. ಎಸ್ಟಿ ಸಮುದಾಯದ ನಾಯಕರ ಜೊತೆಗೆ ಮಹತ್ವದ ಸಭೆ. ಖಾಲಿ ಇರುವ ಸಚಿವ ಸ್ಥಾನಕ್ಕೆ ಡಿಮ್ಯಾಂಡ್. ಧರ್ಮಸ್ಥಳದಲ್ಲಿ ಮುಂದುವರೆದ ಆಪರೇಷನ್ ಅಸ್ಥಿಪಂಜರ. 13ನೇ ಪಾಯಿಂಟ್ನಲ್ಲೇ ಕಳೆಬರಕ್ಕಾಗಿ ಶೋಧ. ಇತ್ತ ಗೃಹ ಸಚಿವರನ್ನ ಭೇಟಿಯಾದ ಪ್ರಣವ್ ಮೊಹಂತಿ. ರಾಜ್ಯದಲ್ಲಿ ಮುಂದುವರೆದ ಮಳೆರಾಯನ ಅಬ್ಬರ. ಮಲೆನಾಡಿನಂತೆ ಆದ ಸಿಲಿಕಾನ್ ಸಿಟಿ ಬೆಂಗಳೂರು. ಬಿಟ್ಟು ಬಿಡದೆ ಸುರಿಯುತ್ತಿರುವ ತುಂತುರು ಮಳೆಗೆ ಜನ ಹೈರಾಣು. ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ ಭೈರತಿಗೆ ಮಧ್ಯಂತರ ರಿಲೀಫ್. ಬಲವಂತದ ಕ್ರಮ ಕೈಗೊಳ್ಳುವಂತಿಲ್ಲ ಎಂದ ಹೈಕೋರ್ಟ್. ತನಿಖೆಗೆ ಸಹಕರಿಸಲು ಸೂಚನೆ.